Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನದಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂದರೆ ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಯಾವುದೇ ಒಂದು ವೀಡಿಯೋ ಏನು ಮಾಡ್ಕೊಳಕ್ಕೆ ಆಗಿಲ್ಲ. ಸೊ ಇವಾಗ ನಾನು ಟ್ರಾವೆಲಿಂಗಿಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ಈ ಲಾಗಲ್ಲಿ ನೀವು ನೋಡೋರಂತೆ. ನಿನ್ನೆ ಅಷ್ಟೇ ಹೇಳಿದೆ ಪ್ಯಾಕಿಂಗ್ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ, ಬಟ್ ಟೈಮ್ ಸಾಕಾಗಿಲ್ಲ ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗಷ್ಟೇ ಎಲ್ಲನೂ ಪ್ಯಾಕ್ ಮಾಡಿ ಎತ್ತಿಟ್ಟೆ, ಯಾಕಂದರೆ ಇನ್ನು ಟೈಮ್ ಸ್ವಲ್ಪನೇ ಇರೋದು, ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಬಾಕಿ ಇದೆ. ಸೊ ಆ ಒಂದು ಇದನ್ನು ಇವಾಗ ಮುಗಿಸೋಣ ಅಂತ ಹೇಳ್ಬಿಟ್ಟು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗಷ್ಟೇ ಸ್ನಾನ ಮಾಡ್ಕೊಂಬಂದೆ, ಸ್ವಲ್ಪ ಹೇರ್ ಎಲ್ಲ ಡ್ರೈ ಮಾಡಿಕೊಂಡು ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂತ. ಯಾಕಂದರೆ ಅಲ್ಲಿಗೆ ಹೋದ್ಮೇಲೆ ಯಾವ ರೀತಿ ಇರುತ್ತೋ ಸಿಚುವೇಶನ್ ಏನೋ ನನಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ಇಲ್ಲೇನೇ ಸ್ವಲ್ಪ ಐನಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮೋಟುಗೆ ಸ್ಯಾಟರ್ಡೆ ಆಗಿರೋದ್ರಿಂದ ಅವನಿಗೆ ಹಾಲಿಡೇ ಇದೆ. ಅವನನ್ನು ಟ್ಯೂಷನಾಗಿ ಬಿಟ್ಬಿಟ್ಟು ಬಂದು ನಾನು ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಳ್ತೀನಿ. ಮತ್ತು ಗೋಧಿ ನಾನು ತೋರಿಸಿದ್ದೆ ಅಲ್ಲ ನಿನ್ನೆ ಲಾಗಲ್ಲಿ, ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ ಅಂತ. ಇವತ್ತು ಯಾವ ರೀತಿ ಬಂದಿದೆ ಏನು ಅಂತ ತೋರಿಸ್ತೀನಿ, ಒಂದು ನಿಮಿಷ. ಸೊ ನಿನ್ನೆಗಿಂತ ತುಂಬಾ ಜಾಸ್ತಿಯಾಗಿ ಗೋಧಿ ಇದು ಬಂದಿದೆ. ಸೊ ನೋಡೋದಕ್ಕಂತೂ ನಿಜ ಖುಷಿ ಅನಿಸ್ತಿದೆ, ಫುಲ್ಲು ಮೊಳಕೆ ಆಗ್ಬಿಟ್ಟಿದೆ. ಇದನ್ನೆಲ್ಲ ತೆಗೆದುಬಿಟ್ಟು ನಾನು ಇವಾಗ ಪಾ ಇದು ಮಣ್ಣೊಳಗಡೆ ಹಾಕೋಣ ಅಂದ್ಕೊಂಡಿದ್ದೀನಿ. ಅವನನ್ನು ಬಿಟ್ಬಿಟ್ಟು ಬಂದು ನೋಡಿ, ಅವನನ್ನು ಬಿಟ್ಬಿಟ್ಟು ಬಂದುಬಿಟ್ಟು ಅದಾದಮೇಲೆ ನಾನು ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು ಅಂದಲ್ಲ, ಸ್ಟ್ರೈಟ್ನಿಂಗ್ ಮಾಡಿಕೊಂಡು ಆದಮೇಲೆ ನಾನು ಈ ಒಂದು ಇದನ್ನು ಮಣ್ಣೊಳಗಡೆ ಹಾಕಿಬಿಟ್ಟು ನಾನು ಹೊರಡ್ತೀನಿ. ಸೊ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಅವ್ರು ಸ್ವಲ್ಪ ಕೇರಿಂಗ್ ಮಾಡ್ಕೊಳ್ತಾರೆ. ಸೊ ಅಲ್ಲೆಲ್ಲ ಹೇಗಿರುತ್ತೆ ಏನು ನಮ್ಮ ಜರ್ನಿ, ಫಸ್ಟ್ ಟೈಮ್, ಅದು ಅಲ್ಲದೆ ಫಸ್ಟ್ ಟೈಮ್ ನಾವು ಫ್ಯಾಮಿಲಿನೆಲ್ಲ ಬಿಟ್ಟು ಫ್ರೆಂಡ್ಸ್ ಫ್ರೆಂಡ್ಸ್ ಹೋಗ್ತಿರೋ ಅಂಥದ್ದು. ಸೊ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಈ ಒಂದು ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ಬ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ಮೇಲೆ ಆಲ್ ಅಂತ ಕೊಟ್ಟರೆ ಸೊ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಇವಾಗ ಅವನ್ನ ಫಸ್ಟ್ ಟ್ಯೂಷನ್ ಬಿಟ್ಬಿಟ್ಟು ರೊಟೀನಲ್ಲಿ ನಾನು ನಿಮ್ಮ ಜೊತೆ ಸಿಕ್ ಸಿಗ್ತೀನಿ. ಸೊ ಫ್ರೆಂಡ್ಸ್, ಗೋಕುಲ್ನ ಬಿಟ್ಟು ಬಂದೆ ಇವಾಗ. ಸೊ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ತೀನಿ. ಸ್ಟ್ರೈಟ್ನಿಂಗ್ ಮಾಡ್ಕೊಂಡ್ಬಿಟ್ಟು ಫಸ್ಟು ಸ್ಟ್ರೈಟ್ನಿಂಗ್ನ ಚಾರ್ಜಿಂಗ್ ಹಾಕೊಂಡ್ಬಿಡ್ತೀನಿ. ಅದಾದ್ಮೇಲೆ ಸ್ಟ್ರೈಟ್ನಿಂಗ್ ಮಾಡ್ಕೊಂಡ್ಬಿಟ್ರೆ ಅಷ್ಟರಲ್ಲಿ ಗೋಕುಲ್ ಗೌತಮ್ನ ಕರ್ಕೊಂಬರೋಕೆ ಟೈಮ್ ಆಗತ್ತೆ. ಸೊ ಅವ್ರನ್ನ ಹೋಗಿ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಕರ್ಕೊಂಡು ಬಂದು ಊಟ ತಿಂದು ಬೇರೆ ಏನು ಕೆಲಸ ಇರುತ್ತೆ ನೋಡೋಣ.
ಸೊ ಬ್ಲೋ ಡ್ರೈ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ಇಲ್ಲಿ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದಕ್ಕೆ ನಾನು ಈ ಥರ ಎಲ್ಲ ಎರಡೂ ಸೈಡ್ ಪಾರ್ಟಿಷನ್ ತೆಗೆದ್ಬಿಟ್ಟು ಅದನ್ನು ನಾನು ಏನು ಲಾಕ್ ಮಾಡಿಕೊಂಡು ಟೈಯಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಈ ಕಡೆ ಒಂದು ಪೋರ್ಷನಿಂದನೂ ಅಷ್ಟೇ ಸೇಮ್ ಒಂದು ಸ್ವಲ್ಪ ಕೂದಲು ಬಿಟ್ಬಿಟ್ಟು ಮಿಕ್ಕಿದ್ದನ್ನು ತೊಗೊಂಡು ಲಾಕ್ ಮಾಡಿ ಈ ಥರ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದ್ರಿಂದ ಒಂದು ಹೇರ್ ವಾಶ್ ತನಕನೂ ನಮಗೆ ಸ್ಟ್ರೈಟ್ನಿಂಗ್ ಹೀಗೆ ಇರುತ್ತೆ. ಏನೋ ತುಂಬ ಗಾಳೀಲಿ ಹೋದಾಗ ಸ್ವಲ್ಪ ಹಾಳಾಗ್ಬೋದು, ಅದು ಬಿಟ್ಟರೆ ಸೊ ಹಾಗೇ ಇರುತ್ತೆ. ಸೊ ಆರಾಮಾಗಿ ನಾವು ಈ ಥರ ಮಾಡ್ಕೋಬೋದು. ಸೊ ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ನಾನು ಸಜೆಸ್ಟ್ ಮಾಡೋಕ್ಕೆ ಹೋಗೋಲ್ಲ, ಯಾಕಂದರೆ ಅದನ್ನು ನೀಟಾಗಿ ನಾವು ಹೇರ್ ಸ್ಪಾ ಮಾಡಿಸ್ಬೇಕು ಮಂತ್ಲಿ ಒನ್ಸು, ಮತ್ತು ಕೇರಿಂಗ್ ತುಂಬಾ ಇರುತ್ತೆ. ಇಲ್ಲಾಂದರೆ ನಿಜ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಮತ್ತು ಇನ್ನೂ ಒಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಮತ್ತು ನಮಗೆ ಒಂದು ಇಂಚ್ ಗ್ರೋತ್ ಆಯಿತು ಅಂದ್ರೂ ತುಂಬ ಕರ್ಲಿ ಇರೋರಿಗೆ ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ. ಸೊ ಸ್ವಲ್ಪ ದಿನದ ಮಟ್ಟಿಗೆ ನಾವು ಎಂಜಾಯ್ ಮಾಡ್ಬೋದು, ಬಟ್ ಲೈಫ್ ಟೈಮ್ ಸಫರ್ ಪಡೋ ಥರನೇ ಆಗತ್ತೆ. ಅದಕ್ಕೋಸ್ಕರ ನಾನು ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಸಜೆಸ್ಟ್ ಮಾಡಲ್ಲ. ಏನೋ ಅದನ್ನೆಲ್ಲ ಮೇಂಟೈನ್ ಮಾಡೋರು ಓಕೆ ಅಮೌಂಟ್ ಇದೆ ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನೋರು ಬೇಕಾದರೆ, ಅಂದರೆ ಒನ್ ಇಂಚ್ ಗ್ಯಾಪ್ ಬಿಟ್ಟು ನಾವು ಮಾಡಿರ್ತೀವಲ್ವ, ಸೊ ಆ ಒಂದು ಇದನ್ನು ಮತ್ತೆ ಏನು ಗ್ರೋತ್ ಆಗಿರುತ್ತೋ ಕರ್ಲಿ ಹೇರ್ಸು ಮತ್ತೆ ಅದನ್ನು ರೊಟೀನ್ ಏನು ಮತ್ತೆ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ತಾರೆ. ಅದು ಪ್ರತಿ ಗ್ರೋತಿಂಗಿಗೂ ನಾವು ಮಾಡಿಸ್ಕೊಳ್ತಾನೇ ಬರಬೇಕು. ಸೊ ಈ ಥರ ತುಂಬಾ ಖರ್ಚಾಗತ್ತೆ. ಜೊತೆಗೆ ಮೇಂಟೆನೆನ್ಸು ಅಷ್ಟೇ, ಮಂತ್ಲಿ ಒನ್ಸ್ ಸ್ಪಾ ಎಲ್ಲ ಮಾಡ್ಸೋಕ್ಕಿರತ್ತೆ. ಮತ್ತು ಅದೇ ಒಂದು ಶ್ಯಾಂಪು, ಯಾವ ಕಂಡೀಷ್ನರ್ ಹೇಳ್ತಾರೆ, ಶ್ಯಾಂಪೂ ಹೇಳ್ತಾರೆ, ಅದನ್ನೇ ತೊಗೋಬೇಕು. ಈ ಥರ ಎಲ್ಲ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಇಲ್ಲ ಅಂದರೆ ನಿಜ ಸೀರಿಯಸ್ಲಿ ಹೇಳ್ತೀನಿ, ಹೇರ್ ಫಾಲ್ ಆಗೋದಂತೂ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂದರೆ ನಾವು ಕೆಮಿಕಲ್ ಹಾಕಿ ಮಾಡೋದ್ರಿಂದ ಏರ್ಸ್ ಏರ್ಸ್ಗೆಲ್ಲ ಸೊ ಎಫೆಕ್ಟ್ ಆಗುತ್ತೆ. ನಾವು ಫಸ್ಟು ಬೆಟರ್ ನನ್ನ ನಾನು ಹೇಳೋದು ಏನಂತ ಹೇಳಿದ್ರೆ, ನೀವು ಏನಾದರೂ ಫಂಕ್ಷನ್ ಆ ಥರ ಅಂತ ಅಂದಾಗ ಈ ಥರ ಒಂದು ಇದನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಹೆಲ್ದಿಯಾಗೂ ಇರುತ್ತೆ, ಮತ್ತು ಹೇರು ಆ ಥರ ಏನು ಲಾಸ್ ಆಗಲ್ಲ. ಮತ್ತು ನಾವು ಇದಕ್ಕೆ ಹೇರ್ ಕೇರಿಗೆ ನಾವು ಸ್ಪ್ರೇ ಮಾಡಿ ಮಾಡ್ಕೊತೀವಿ. ನಾನು ಪ್ರತಿ ಸಲಿಗೂ ನಾನು ಮರ್ತೇ ಹೋಗ್ಬಿಡ್ತೀನಿ. ಸೊ ಆ ಒಂದು ಇದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ, ಯಾವ ಇದನ್ನು ಸ್ಪ್ರೇ ಮಾಡಿ ಮಾಡ್ತೀನಿ, ಹೀಟರ್ಗೆ ಡ್ಯಾಮೇಜ್ ಆಗದೇ ಇರೋ ರೀತಿ ಯಾವ ಥರ ಮಾಡೋದು ಏನು ಅಂತ ಅಂದ್ಬಿಟ್ಟು. ಇವಾಗ ನಾನು ಆಲ್ರೆಡಿ ಸ್ಟ್ರೈಟ್ನಿಂಗ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನನಗೆ ಸ್ಟ್ರೈಟ್ನಿಂಗ್ ಚೆನ್ನಾಗಿ ಕಾಣಿಸುತ್ತಾ ಅಥವಾ ಕರ್ಲ್ ಚೆನ್ನಾಗಿ ಕಾಣಿಸುತ್ತಾ ಅಂತ ಹೇಳ್ಬಿಟ್ಟು ನನಗೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಯಾವಾಗೂ ಅಷ್ಟೇ ಫ್ರೆಂಡ್ಸ್, ನಾನು ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಈ ಥರ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ. ತುಂಬ ಅಂತಲ್ಲ, ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಎಲ್ಲಾದರೂ ಹೋಗ್ತೀನಿ ಅಂತ ಅನ್ನೋದಾದರೆ ಮಾತ್ರ, ಯಾವ್ದಾದ್ರು ಫಂಕ್ಷನ್ಸು ಈ ಥರ ಇತ್ತು ಅಂದರೆ ಮಾತ್ರನೇ ನಾನು ಈ ಥರ ಸ್ಟ್ರೈಟ್ನಿಂಗ್ ಈ ಥರ ಮಾಡ್ಕೊಳ್ತೀನಿ. ನೋಡಿ, ನಾನು ಇವಾಗ ಫುಲ್ಲು ಸ್ಟ್ರೈಟ್ನಿಂಗ್ ಮಾಡಿದ್ದೀನಿ. ಸ್ಟ್ರೈಟ್ನಿಂಗ್ ಮಾಡಿದ ಸೈಡ್ ಹೇಗಿದೆ, ಸ್ಟ್ರೈಟ್ನಿಂಗ್ ಮಾಡದೇ ಇರೋ ಸೈಡ್ ಹೇಗಿದೆ, ಡಿಫ್ರೆನ್ಸ್ ಎರಡನ್ನೂ ತೋರಿಸ್ತೀನಿ. ನೀವು ಯಾವ್ದು ಚೆನ್ನಾಗಿದೆ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಸೊ ನೋಡಿ, ನಂದು ಇನ್ನೂ ವೇವಿ ಇದೆ ಫ್ರೆಂಡ್ಸ್, ಒಂಥರ ಮ್ಯಾಜಿಕ್ ಹೇರ್ ಅಂತಲೇ ಹೇಳ್ಬೋದು. ಸೊ ಒಂಥರ ಮ್ಯಾಜಿಕ್ ಹೇರ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಂದು ಹೇರ್ ವಾಶ್ ಅಂದರೆ ಒಂದ್ಸಲಿ ಕೂಮ್ ಮಾಡೋ ತನಕ ಫುಲ್ ಕರ್ಲಿ ಇರುತ್ತೆ, ಒಂದ್ಸಲಿ ಕೂಮ್ ಮಾಡಿದ್ವಿ ಅಂದರೆ ಆಫ್ ಆ್ಯಂಡ್ ಆಫ್ ಕರ್ಲಿ ಇರುತ್ತೆ. ಸೊ ಆ ಥರ ಒಂಥರ ಡಿಫ್ರೆಂಟ್ ಹೇರ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ನಾನು ಎರಡೂ ಸೈಡನ್ನು ಮಾಡಾದಮೇಲೆ ಯಾವ ರೀತಿ ಕಾಣಿಸ್ತಿದೆ ಏನು ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಅದಾದಮೇಲೆ ನಾನು ಇಲ್ಲಿ ಒಂದು ಸಿರಮ್ ಹಚ್ತಾ ಇದ್ದೀನಿ, ಲಾರಿಯಲ್ ಅವ್ರದ್ದು ಸಿರಮ್ಮು ಹೇರ್ ಪ್ರೊಟೆಕ್ಷನ್ಗೋಸ್ಕರ. ಅಂದರೆ ಡಸ್ಟು ಇದಕ್ಕೆಲ್ಲ ಹೋದರೆ ನಾವು ಅದು ಹೇರ್ ಡ್ಯಾಮೇಜ್ ಆಗಬಾರ್ದು, ಮತ್ತು ಡಸ್ಟ್ ಎಲ್ಲ ಇದೆಲ್ಲ ಕೂತು ಹಾಳಾಗುತ್ತೆ ಅಂತ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸಿರಮ್ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನನಗೆ ಯಾವ ಸೈಡು ಹೇಗೆ ಕಾಣುತ್ತೆ ಅನ್ನೋದನ್ನು ಸಹ ನಾನಿಲ್ಲಿ ನೋಡ್ಕೊತಾ ಇದ್ದೀನಿ. ಯಾಕೋ ಇದೊಂದೆರಡು ಹೇರ್ ಬರ್ತಾನೇ ಇಲ್ಲ, ಅದನ್ನು ಸಹ ಮತ್ತೆ ಮತ್ತೆ ನಾನು ಸ್ಟ್ರೈಟ್ನಿಂಗ್ ಮಾಡಿ ಕೂರಿಸ್ತಾ ಇದ್ದೀನಿ, ಆದರೂ ಕೂರ್ತಿಲ್ಲ. ಆದರೂ it's okay, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು ನಾನು ಈ ಥರ ಐರ್ನಿಂಗ್ ಯಾವ ಥರ ಕಾಣಿಸ್ತಿದೆ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕರ್ಲಿ ಹೇರ್ ಚೆನ್ನಾಗಿರುತ್ತಾ ಇಲ್ಲಾಂದರೆ ಸ್ಟ್ರೈಟ್ ಹೇರ್ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋದೆ. ಕರ್ಕೊಂಡು ಬರ್ತಾಯಿದ್ದೀನಿ ಆ್ಯಕ್ಚುಲಿ. ಹೋಗ್ಬೇಕಾದ್ರೆ ಒಬ್ಬಳೇ ಅಲ್ವಾ, ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇವಾಗ ನನ್ನ ಮಗ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದಾನೆ. ನಾನು ಸ್ಟ್ರೈಟ್ನಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗಿ ಕರ್ಕೊಂಡು ಬಂದಿರೋ ಅಂಥದ್ದು. ಸೊ ಬಂದಾದಮೇಲೆ ಅವ್ರಿಗೂ ಸಹ ನಾನು ಊಟ ಎಲ್ಲ ಕೊಟ್ಟು ಅವರು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದಾದಮೇಲೆ ನಾನು ನಾನು ಹೇಳಿದ್ನಲ್ವಾ ಹಿಂಗೆ ವೀಟ್ದು ಮೊಳಕೆ ಎಲ್ಲ ಬಂದಿದೆ, ಅದನ್ನೆಲ್ಲ ಇದಕ್ಕೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ತುಂಬ ಲೇಟ್ ಆಯಿತು ಹಾಕ್ತಿರೋದು.
ಎಲ್ಲ ಮೊಳಕೆ ಆಗಿದೆ. ಊಟ ಎಲ್ಲ ಕೊಟ್ಟವರು ರೆಸ್ಟ್ ಮಾಡಿದ್ರು.
ಸೊ ನೋಡೋಣ ಅದು ಯಾವ ರೀತಿ ಬರುತ್ತೆ ಏನು ಅಂತ.
ಸೊ ಇವಾಗ ವೀಟ್ದು ಮೊಳಕೆ ಬಂದಿತ್ತಲ್ವಾ, ಸೊ ಈ ಒಂದು ಇದನ್ನು ಪಾಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮೇಲೆ ಬಂದಿದ್ದೀವಿ. ಸೊ ಅದ್ರ ಜೊತೆಗೆ ಈ ಥರ ಒಂದು ಪ್ಲಾಸ್ಟಿಕ್ ಲೋಟಗೂ ಸಹ ಹಾಕೋಣ ಅಂತ ಅಂದ್ಬಿಟ್ಟು ಒಂದಷ್ಟು ಎಷ್ಟಾಗುತ್ತೋ ಅಷ್ಟು ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಸೊ ನೋಡೋಣ ಇವಾಗ ಯಾವ ರೀತಿ ಹಾಕೋದು ಏನು ಅಂತ ಅಂದ್ಬಿಟ್ಟು. ಬನ್ನಿ, ಗೋ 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 ಗೋ.
ಟ್ವೆಲ್ ನಂಬರ್ ಎತ್ಕೊಂಡೆ ಇಲ್ಲ ಫುಲ್ ಓಡಿಸ್ತಾ ಇದೆಯಾ? ಹಾ ಗೋಕುಲ್, ಇಲ್ಲಿ ಕೇಳಿಸ್ಕೊಳ್ಳಿ, ಒಂದು ಟ್ವೆಲ್ ನಿಂಗೆ ಯಾವ ಗಾಡಿ ಬೇಕೋ ಎಲ್ಲ ಟ್ವೆಲ್ ನಂಬರ್ ಎತ್ಕೊಂಡು ಎಲ್ಲಾದ್ರೂ ಓಡಿಸ್ಕೊ. ಏನ್ ಮಾಡ್ತಾ ಇದೀಯ? ಹಿಂಗ್ ಮಾಡಿದ್ರೆ ನಾನು ಕೊಡಲ್ಲ.
ಸೊ ಈ ಒಂದು ಬ್ರಾಸ್ಗೆ ನಾನು ವೀಟದ ಇದನ್ನೆಲ್ಲ ಹಾಕ್ತಿರೋದು ಇದಕ್ಕೆ ಇದಕ್ಕೆ. ಸೊ ನನಗೆ ತುಕ್ಕಿಡ್ದು ಬಿಡುತ್ತೇನೋ ಅನ್ನೋ ಒಂದು ಭಯಕ್ಕೋಸ್ಕರ ಈ ಥರ ಒಂದು ಪ್ಲಾಸ್ಟಿಕ್ ಕವರ್ಗಳನ್ನ ಹಾಕ್ಬಿಟ್ಟು ಹಾಕ್ತೀನಿ. ಸೊ ಯಾವ ರೀತಿ ಬರುತ್ತೆ ಏನು ಅಂತ ನೋಡೋಣ, ಓಕೆನಾ?
ಹ್ಮ್.
ತುಂಬ ಏನಲ್ಲ.
ಸೂಪರ್ ಆಗಿ ಬರ್ತೈತಲ್ಲಮ್ಮ, H D clarity. Display ಎಲ್ಲ ನೀನು ಇದು ಮಾಡ್ಕೋಬೇಕು, ಒರ್ಸ್ಕೋಬೇಕು ಆಗಾಗ.
ನನ್ನ ದೊಡ್ಡ ಮಗ ಹೇಳ್ತಿದ್ದಾನೆ, ಅವನಿದ್ರೇ ಅಂತೆ ಫ್ರೆಂಡ್ಸ್ ವಿಡಿಯೋ ಮಾಡೋಕ್ಕಾಗೋದು, ಇಲ್ಲಾಂದರೆ ನಾನು ವೀಡಿಯೋ ಮಾಡೋಕ್ಕೆ ಆಗಲ್ವಂತೆ. ಏನು ಹೇಳ್ತಾನೆ ನೋಡಿ. ಹಾಂ, ಅವ್ನು ಅಂದ್ಕೊಂಡಿರ್ಬೇಕು ನ ಏನೋ ಒಂದು ಅವಾಗಿನ ಇದರಲ್ಲಿ ಪಾಠ ಎಲ್ಲ ಇತ್ತು, ಕೋಳಿ ಕೂಗಿದ್ರೇ ಬೆಳಕಾಗೋದು ಅಂತ, ಒಂದು ಅಜ್ಜಿಯ ಜಂಬ ಅಂತ ಏನೋ ಆ ಥರ ಒಂದು ಹೇಳ್ಕೊಳ್ತಿದ್ದಾನೆ. ನನಗೆ ಅವ್ನ ಸಪೋರ್ಟ್ ಇಲ್ಲ ಅಂತ ಅಂದರೆ ನಾನು ಇದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ವೇನೋ ಅನ್ನೋ ಥರ ಮಾತಾಡ್ದ. ಸೊ ನಂಗೆ ಸ್ವಲ್ಪ ಹರ್ಟ್ ಆಯಿತು. ಅದರ್ವೈಸ್ ಓಕೆ, ಪರವಾಗಿಲ್ಲ. ಅದಾದಮೇಲೆ ನಾನಿಲ್ಲಿ ನೋಡಿ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು, ಅದು ಬ್ರಾಸ್ದು ಫ್ರೆಂಡ್ಸ್ ಅವೆಲ್ಲ ಹಾಳಾಗ್ಬಿಟ್ರೆ ಏನು ಮಾಡೋದು ಅಂತ ಅನ್ನೋದಕ್ಕೋಸ್ಕರ ಈ ಥರ ಕವರೆಲ್ಲ ಹಾಕಿಬಿಟ್ಟು ನಾನು ಮಣ್ಣೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಸೇಫ್ಟಿಯಾಗಿ ನೀಟಾಗಿರುತ್ತೆ ಅಂತಲೂ ಸಹ, ಬೇಕಾದರೆ ಅದು ಬೆಳೆದ ಮೇಲೆ ಆ ಕವರ್ನ ಆ ಒಂದು ಲೆವೆಲ್ಗೆ ಕಟ್ ಮಾಡ್ಕೊಂಬಿಡ್ಬೋದು. ಸೊ ಹಾಗಾಗಿ ನಾನು ಈ ಥರ ಇದು ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಒಂಚೂರು ಜಾಗ ಬಿಡ್ದಂಗೆ ಇಲ್ಲಿ ನಾವು ಫಿಲ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಾಂದರೆ ಅಲ್ಲೊಂದು ಇಲ್ಲೊಂದು ಅನ್ನೋ ಥರ ಗ್ರಾಸ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ನೀಟಾಗಿ ಅಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಫುಲ್ಲು ಅದಕ್ಕೆ ಅದ್ರ ಮೇಲ್ಗಡೆನೇ ತೆಳುವಾಗಿ ನೀವು ಮಣ್ಣು ಹಾಕ್ಕೋಬೇಕು. ತುಂಬ ಹಾಕೋಕ್ಕೆ ಹೋಗ್ಬಾರ್ದು, ಡೀಪ್ ಹೋಯ್ತು ಅಂತ ಅಂದರೆ ಅದು ಇದು ಬರೋದು ಲೇಟಾಗಿ ಹೋಗ್ಬಿಡತ್ತೆ. ಯಾಕಂದರೆ ಆಲ್ರೆಡಿ ನಾವು ಮೊಳಕೆ ಬರಿಸಿ ಹಾಕಿರೋದ್ರಿಂದ ಬೇಗನೆ ಗ್ರೋತ್ ಆಗಿ ಆಗುತ್ತೆ. ಹಂಗಾಗಿ ನಾನು ಇಲ್ಲಿ ತೆಳುವಿಗೆ ಇದನ್ನೆಲ್ಲ ಹಾಕಿಬಿಟ್ಟು ಮಣ್ಣೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರನ್ನ ಚಿಮುಕಿಸ್ತಾ ಇದ್ದೀನಿ. ಸೊ ಏನಕ್ಕೆ ಅಂದರೆ ಅದು ಇವಾಗಷ್ಟೇ ಹಾಕಿರೋದಲ್ವ, ಸೆಟ್ ಆಗಲಿ, ಮೊಳಕೆ ಎಲ್ಲ ನೀಟಾಗಿ ಚಿಗುರು ಬರಲಿ ಅಂತ. ಸೊ ನಾನಿವತ್ತು ಯಾವ ವಾರ ಹಾಕ್ತಿರೋದು, ಸ್ಯಾಟರ್ಡೆ ಹಾಕ್ತಿರೋದು. ಸೊ ನಾನು ಮಂಡೇ ಬೆಳಿಗ್ಗೆ ಬರ್ತಿದ್ದೀನಿ, ಆವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಏನು ಅಂತ ಅಂದ್ಬಿಟ್ಟು. ಓಕೆ, ಅದು ಬ್ರಾಸ್ದು ಹಾಕಾದ್ಮೇಲೆ ನಾನಿಲ್ಲಿ ಒಂದೆರಡು ಪ್ಲಾಸ್ಟಿಕ್ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಎಲ್ಲ ಯಾವ ರೀತಿ ಬರುತ್ತೆ ನೋಡೋಣ. ಮತ್ತು ಪ್ಲಾಸ್ಟಿಕ್ ಟ್ರಾನ್ಸ್ಪರೆಂಟ್ ಲೋಟಗೂ ಸಹ ಹಾಕ್ಕೊಂಡಿದ್ದೀನಿ. ನಾವು ಯಾವುದಕ್ಕಾದ್ರು ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ದೇವ್ರ ದಯದಿಂದ ನಾನು ನೀಟಾಗಿ ಅದು ಗ್ರಾಸ್ ಎಲ್ಲ ಬಂದುಬಿಟ್ರೆ ಒಂಥರ ಖುಷಿ ಅನಿಸುತ್ತೆ. ಸ್ವಲ್ಪ ಲೆಂತ್ ಆಗಬೇಕು ಇತ್ತು, ಅದು ನಾನು ಬೇಗನೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ನಾನೇ ಡಿಲೇ ಮಾಡಿಬಿಟ್ಟೆ ಅಂದ್ಕೊಳ್ತೀನಿ. ಸೊ ಮೊಳಕೆ ಬಂದಿರೋದ್ರಿಂದ ಬೇಗನೆ ಇದಾಗತ್ತೆ ಅಂತಲೂ ಭಾವಿಸಿದ್ದೀನಿ. ನೋಡೋಣ ಅದು ಯಾವ ರೀತಿ ಹೇಗೆ ಗ್ರೋತ್ ಆಗುತ್ತೆ ಅನ್ನೋದು. ಸೊ ಅಷ್ಟೂ ನಾನು ಈ ಥರ ಲೋಟಗಳಿಗೂ ಹಾಕಿ ಹಾಕಿ ಫಿಲ್ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗನೂ ಸಹ ನನಗೆ ಸಪೋರ್ಟ್ ಮಾಡ್ತಿದ್ದಾನೆ, ದೊಡ್ಡವನು ವೀಡಿಯೋ ಮಾಡ್ತಿದ್ದಾನೆ, ಚಿಕ್ಕವನು ನನಗೆ ಹೆಲ್ಪ್ ಮಾಡಿಕೊಂಡು ಆ ಒಂದು ಇದಕ್ಕೆಲ್ಲ ಲೋಟಗಳಿಗೆಲ್ಲ ಮಣ್ಣು ತುಂಬಿಕೊಂಡು ಕೊಡ್ತಿದ್ದ. ಸೊ ಒಂಥರ ಖುಷಿನೇ ಅನ್ನಿಸ್ತು.
ಎಲ್ಲರೂ ಒಂದೊಂದು ಸಪೋರ್ಟ್ ಮಾಡಿದ್ರೆ ಒಂಥರ ಖುಷಿ ಅನಿಸುತ್ತೆ. ಒಂದು ಹಬ್ಬಗಳಲ್ಲೇ ಆಗಲಿ, ತುಂಬ ಕೆಲಸ ಇರೋ ಟೈಮ್ಗಳಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮಗೂ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನನಗೆ ನೀವು ಸಪೋರ್ಟ್ ಮಾಡೋದ್ರಿಂದ, ನೀವೇ ಅಂತಲ್ಲ, ಸಬ್ಸ್ಕ್ರೈಬ್ ಆಗಿರೋರು ಅಷ್ಟೇ, ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ರೆ ನನಗೆ ಬೇರೆ ಒಂದು ವೀಡಿಯೋಗಳು ಮಾಡಿ ಹಾಕೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ಸೊ ಅದಾದಮೇಲೆ ನಾನು ಇನ್ನೂ ಒಂದಷ್ಟು ಗ್ಲಾಸ್ಗಳಿಗೆ ಫ್ರೆಂಡ್ಸ್, ಯಾವುದಕ್ಕಾದ್ರೂ ಡೆಕೋರೇಷನ್ಗೆ ಯೂಸ್ ಮಾಡ್ಬೋದಲ್ಲ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಎಲ್ಲದಕ್ಕೂ ಈ ಥರ ಇದು ಮಾಡ್ತಾಯಿದ್ದೀನಿ, ತುಂಬಿಸ್ಬಿಟ್ಟು ಇಡ್ತಾಯಿದ್ದೀನಿ. ಬರೋ ಅಷ್ಟು ಬರಲಿ ನೋಡೋಣ, ಅದು ಯಾವ ರೀತಿ ಅರೇಂಜ್ ಮಾಡೋದು ಅಂತ ಹೇಳ್ಬಿಟ್ಟು ಅವತ್ತಿನ ದಿನಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನೂ ಮಿಕ್ಕಿದ್ದನ್ನು ಒಂದು ಪಾಟಿಗೆ ಹಾಕಿ ಈ ಥರ ಇದು ಮಾಡ್ಕೊಳ್ತಾ ಇದ್ದೀನಿ. ಮೇ ಬಿ ನನ್ನ ಐಡಿಯಾ ಏನಂದರೆ, ಅದರಿಂದ ಏನಾದರೂ ನೀಟಾಗಿ ಸೇಫಾಗಿ ತೆಗಿಬೋದು ಅಂತ ಏನಾದರೂ ಬಂತು ಅಂದರೆ ನೀಟಾಗಿ ಅದನ್ನು ತೆಗೆದು ಒಂದು ಬೌಲಲ್ಲಿ ಹಾಕಿಬಿಟ್ಟು ಇಡೋಣ ಅಂತ ಆ ಪಾಟಿಗೆ ಹಾಕ್ತಾಯಿದ್ದೀನಿ. ಸೊ ಮಿಕ್ಕಿದ್ದನ್ನು ವೇಸ್ಟ್ ಮಾಡಬಾರ್ದಲ್ಲ ಹಂಗೆ, ಅದಕ್ಕೋಸ್ಕರ. ಸೊ ಅದನ್ನೆಲ್ಲನೂ ಸಿಂಗಲ್ ಸಿಂಗಲಾಗಿ ತೊಗೊಂಡೋಗೋದಕ್ಕಿಂತ ಅದರೊಳಗಡೆ ನೀಟಾಗಿ ಇಟ್ಕೊಂಡ್ಬಿಟ್ರೆ ನೀರು ಹಾಕೋದಕ್ಕೂ ಈಸಿ ಆಗುತ್ತೆ. ಮತ್ತು ನೀರನ್ನು ಸಹ ನಾವು ಜಗ್ಗಲ್ಲಿ ಸಹ ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್, ಜಸ್ಟ್ ಈ ಥರ ಚುಮ್ಕಿಸ್ಬೇಕಷ್ಟೇ. ಜಗ್ಗಲ್ಲಿ ಹಾಕೋ ಥರ ಹಾಕಿಬಿಟ್ರೆ ಎಲ್ಲ ಕೊಳ್ತೋಗಿ ಹಾಳಾಗೋಗ್ಬಿಡತ್ತೆ. ಅದಕ್ಕೋಸ್ಕರನೇ ನಾನು ಈ ಒಂದು ಏನು ಬೇಸನಲ್ಲಿ ಹಾಕಿಬಿಟ್ಟು ಎಲ್ಲ ಒಟ್ಟಿಗೆ ಆ ಚುಮ್ಕಿಸಿದ್ರೆ ನೀರು ಕೆಳಗಡೆ ಅಲ್ಲೇ ಇರುತ್ತೆ. ಸೊ ಹಾಗಾಗಿ ನಾನು ಈ ಥರ ಒಂದು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ, ಗಲೀಜು ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಹಾಕಿ ರೆಡಿ ಮಾಡಾದಮೇಲೆ ನಾನು ಕೆಳಗಡೆ ತೊಗೊಂಡೋಗ್ಬಿಟ್ಟೆ. ಇಲ್ಲಿ ಪಾರಿವಾಳಗಳು ಸ್ವಲ್ಪ ಕಾಟ ಅಲ್ವಾ, ಎಲ್ಲನೂ ಹಾಳು ಮಾಡಿಬಿಡತ್ತೆ ಅಂದ್ಬಿಟ್ಟು ನಾನು ಕೆಳಗಡೆಗೆ ತೊಗೊಂಡೋಗ್ಬಿಟ್ಟೆ. ಈ ಥರ ಒಟ್ಟಿಗೆ ಜೋಡಿಸಿರೋದ್ರಿಂದ ನೀರೆಲ್ಲ ಕೆಳಗಡೆ ಚೆಲ್ಲಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ಸೇಫಾಗಿರುತ್ತೆ ಅಂತ ಮತ್ತು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಕೆಳಗಡೆ ಹೋದೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you. See in the next vlog. Bye.